ಸಿ ಇಲ್ಲಿ ಸಂಕೇಶ್ವರ್ ಕಾರ್ಖಾನೆಗೆ ಕೂಡ ನಾವೆಲ್ಲ ಕಬ್ಬು ಬೆಳೆಗಾರರು ರೈತ ಸಂಘದ ಮುಖಂಡರು ಮತ್ತು ರೈತ ಸಂಘ ತಾಲೂಕಾ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತ ಸಂಜೀವ್ ಅವರ ಅವರ ನೇತೃತ್ವದಲ್ಲಿ ಸುಮಾರು ಹಲವಾರು ತಾಲೂಕಿಂದ ಕೂಡ ಇವತ್ತೆಲ್ಲ ರೈತರು ಮುಖಂಡರು ಸೇರ್ಯಾರು ಇವತ್ತಿಲ್ಲಿ ಬಂದಿರತಕ್ಕಂತ ಉದ್ದೇಶ ಏನಪ್ಪ ಅಂತಂದ್ರ ಇವತ್ತು ಇವೆಲ್ಲ ಸಹಕಾರಿ ಫ್ಯಾಕ್ಟ್ರಿಗಳು ಸಂಗಮ್ ಕಾರ್ಖಾನೆ ಇರಬಹುದು ಈದ್ ಇರ್ಬಹುದು ನಮ್ಮ ನಿಪ್ಪಾಣಿ ಆಲಿಸಿದ್ ಆಗಿರ್ಬಹುದು ಹಲವಾರು ಕಾರ್ಖಾನೆಗಳದವು ಇವತ್ತ ರಾಜ್ಯದಲ್ಲೇ ಮಾದರಿ ಆಗುವ ರೀತಿಯೊಳಗೆ ಆ ಇವತ್ತಿದ ಇವತ್ತು ಕಾರ್ಖಾನೆಗಳ ಇವೆಲ್ಲ ಮಾದರಿ ಒಳಗ ಆಗ್ಬೇಕಾಗ್ಯಾವ ಅವು ಕೂಡ ಮಾದರಿ ಒಳಗೆ ಘೋಷಣೆ ಮಾಡ್ಬೇಕಾಗಿತ್ತು ಇವತ್ತು ಅಪ್ಪಣ್ಣಗೌಡವ್ರದ ಪುಣ್ಯತಿಥಿ ಐತಿ ಅವ್ರಿಗೂ ಕೂಡ ನಮ್ಮ ರೈತರ ಪರವಾಗಿ ಅವ್ರಿಗೆ ಇವತ್ತಿಂತಹ ಒಂದು ಒಳ್ಳೆ ಸಹಕಾರ ರಂಗ ಉಳಿಸ್ರು ಅವ್ರಿಗೂ ಕೂಡ ದೇವರ ಅವ್ರಿಗೆ ಮನಸ್ಸಿಗೆ ಶಾಂತಿಯನ್ನು ಕೊಡ್ಲಿ ಅಂತೇಳಿ ಕೂಡ ನಾವೆಲ್ಲ ಕೂಡ ಇವತ್ ಸ್ಮರಣೆಯನ್ನು ಮಾಡ್ತೀವಿ ಅದೇ ರೀತಿಯಾಗಿ ಇವತ್ತ ನಾವ ಇಲ್ಲಿ ಈಗಾಗಲೇ ಫ್ಯಾಕ್ಟರಿ ಎಂ ಡಿ ಅವರು ಕೂಡ ಅದರು ಬರ್ರಿ ಮುಂದೆ ಕಾಣ್ಬರ್ರಿ ಎಮ್ ಡಿ ಫ್ಯಾಕ್ಟರಿ ಎಮ್ ಡಿ ಅವರು ಅಧ್ಯಕ್ಷರು ಕೂಡ ಇಲ್ಲಿ ಬಂದಾರ ಅಧ್ಯಕ್ಷರು ಅಧ್ಯಕ್ಷರು ಕೂಡ ಆದರು ಬಹುಶಃ ಇವತ್ತು ಪೂಜೆ ಐತೆ ಿ ಕಾರ್ಯಕ್ರಮಕ್ಕೆ ಆ ಪುಣ್ಯಸ್ವರು ಕೂಡ ಅದಕ್ಕಾಗಿರ್ಲಿ ಆ ಬಹಳ ಸಂತೋಷ ಯಾಕರ ಅಂತ ಒಬ್ಬರ ಪುಣ್ಯಾತ್ಮರದ ಇವತ್ತ ಸ್ಮರಣೆಗ ಕೂಡರು ಅವರಲ್ಲಿ ನಾವು ಕೂಡ ಇವತ್ತ ನಮ್ಮ ಎರಡನೇ ಕೇಶ ಕಾರ್ಖಾನೆ ರೀತಿ ಆಡಳಿತ ಮಂಡಳಿಯಲ್ಲಿ ವಿನಂತಿ ಮಾಡ್ಕೋತು ಅಂತಂದ್ರ ತಾವು ಈ ಸಲ ಈ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿದ್ದ ಒಂದು ಒಳ್ಳೆ ರೇಟನ್ನು ಘೋಷಣೆ ಮಾಡ್ರಿ ಅನ್ನುವಂಥದ್ದು ಒತ್ತಾಯ ಯಾಕಪ್ಪ ಯಾಕಂದ್ರೆ ಈ ಮೂರು ಸಾವಿರ ರೂಪಾಯಿ ಐದಾರು ವರ್ಷ ವರ್ಷದ ಮೂರು ಸಾವಿರ ರೂಪಾಯಿ ರೇಟ್ ಕೊಡತ್ರಿ ನಮೆಲ್ಲ ಗೊಬ್ಬರ ಡಿಸೆಲ್ ಪೆಟ್ರೋಲ ಪೆಟ್ರೋಲ್ ಮತ್ತು ಬಂಗಾರ ಕೂಡ ಈಗ ಬರೀ ಒಂದು ವರ್ಷದಾಗ ಅರವತ್ತು ಅರವತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗಿತ್ತು ಈಕರ ಬಂಗಾರ ನಮ್ಗೆ ಹೆಚ್ಚಿಗೆ ರೈತರಿಗೆ ಬೇಕಾ ಯಾಕಂದ್ರೆ ಜನಸಂಖ್ಯೆ ನಾವ ರೈತರೇ ಇರ್ತದ್ರಿ ಅದ್ರ ಸಂಬಂಧ ಮಕ್ಕಳು ಮದುವೆ ಕಡ್ಡಾಯವಾಗಿ ಮಾಡ್ಕೊಡ್ಬೇಕಾದ್ರೆ ಒಂದು ಎರಡು ತೊಲಿಯಾದ್ರೂ ಕೇವಲ ಹಾಕ್ಬೇಕ ಎರಡು ತೊಲಿ ಹಾಕ್ಬಂದ್ರೆ ಮೂರು ಲಕ್ಷ ರೂಪಾಯಿ ಇಲ್ಲಿ ತರಲಿಕ್ಕೆ ಸಾಧ್ಯತೆ ಎಕ್ರೆ ಕಿಪ್ಪಟ್ಟನ್ನು ಕೂಡ ಇವತ್ತು ಬಾಗಿ ಕಡಿಮೆ ಕೂಡ ಇಳುವರಿ ಮೂರು ಲಕ್ಷ ಏನು ಕೊಡುದ್ರೆ ಏನು ಏನು ಕೊಡುವುದು ಇವತ್ತು ರೈತರದು ಭಾಳ ಸಂಕಷ್ಟ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾರಣಕ್ಕಾಗಿ ದಯವಿಟ್ಟು ನಾವೆಲ್ಲ ಹೊಸ ಆಡಳಿತ ಮಂಡಳಿ ಬಂದಿರಿ ಬಹಳ ಸಂತೋಷ ಇತ್ತು ನಮ್ಗೇನು ಕೊಡಿರಿ ಕೊಟ್ಟ ರೈತರಿಗೆ ಲಾಭ ಆದರೆ ಸಾಕು ಕಾರ್ಖಾನೆನ ಉಳಿಲಿ ರೈತರಿಗೂ ಕೂಡ ಲಾಭ ಆಗಬೇಕ್ರಿ ಈ ಮೂರು ಸಾವಿರ ರೂಪಾಯಿ ರೇಟ್ ಏನೈತಿ ಇದು ಸಾಲುದಿಲ್ಲ ಅದ್ರ ಸಂಬಂಧ ನಾವು ನಾಲ್ಕೂವರೆ ಸಾವಿರ ರೂಪಾಯಿ ರೇಟ್ ಕೊಡ್ಬೇಕಂತೇಳಿ ನಮ್ಗೆ ನಿರಂತರ ಹೋರಾಟ ಮಾಡತ್ತು ಇವೆಲ್ಲ ನಮ್ಗೆ ಕಬ್ಬು ಬೆಳಗಾರ ಏನಂತ ನಾವು ನಾಲ್ಕೂವರೆ ಸಾವಿರ ಕೇಳೋದು ಇವ್ರು ಕೊಡೋಂಗಿಲ್ಲ ಜಗ ಬೇಡ ಈ ಸಲ ಮೂರು ಸಾವಿರದ ಐನೂರು ರೂಪಾಯಿ ಅಡ್ವಾನ್ಸ್ ಅಲ್ಲೇ ಕೊಟ್ಟು ಚಾಲೂ ಮಾಡಲಿ ಆ ಕೂಡ ಈ ದೀಪಾವಳಿ ಸೀಸನ್ದಾಗ ಏನಾರು ಒಂದು ನಾಲ್ಕೈದು ರೂಪಾಯಿ ರೀ ಒಂದು ನಾಲ್ಕು ರೂಪಾಯಿ ಘೋಷಣೆ ಮಾಡಲಿ ಅನ್ನೋದು ಕೂಡ ಅದು ಒತ್ತಾಯ ಮಾಡುತ್ತೆ ಅದಕ್ಕಾಗಿ ನಾವು ಎಂ ಡಿ ಅವರು ಈ ಸಲ ಮಾತ್ರ ಒಂದು ಒಳ್ಳೆ ಇವಾಗ ಗಿರ ಇವತ್ತು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆಗಳು ಕೂಡ ಬಂದ್ ಮಾಡಿದಿವ್ರಿ ಈಗ ಅಲ್ಲಿ ನಮ್ಮ ರಮೇಶ್ ಕಾರ್ಕಿ ಅವ್ರ ಕಾರ್ಖಾನೆಗೂ ಕೂಡ ಹೋಗಿದ್ದೀವಿ ಸಂಗಮ್ ಕಾರ್ಖಾನೆಗೂ ಕೂಡ ಹೋಗಿದ್ದೀವಿ ಇವತ್ತು ಇಲ್ಲಿ ಬಂದ್ರು ಈಗ ಮತ್ತೆ ನಾವು ಇಲ್ಲಿಂದ ಮುಗಿಸ್ಕೊಂಡ್ ಹೋಗಿ ಅಲ್ಲಿ ಬೆಳಿಗ್ಗೆ ಯಾವ್ದೋ ಕಾರ್ಖಾನೆ ಚಾಲೂ ಹೇಳಿ ಸಂದೇಶ ಬಂದೈತಿ ಅದಕ್ಕಾಗಿ ಹೋಗಿ ಎಲ್ಲಾ ಚಿಕ್ಕೋಡಿ ಸರ್ಕಲ್ದಾಗ ಒಂದ್ ಸಾವಿರ ಕೂಡ ಚಿಕ್ಕೋಡಿ ಸರ್ಕಲ್ ಬಂದ್ ಎಡ ಎಲ್ಲ ಚಿಕ್ಕೋಡಿ ನಿಪ್ಪಾಣಿ ಎರಡು ತಾಲೂಕದ ಎಲ್ಲಾ ಎಬ್ಡಿಗಳ್ ಕರೆಸಿರೋ ಸರ್ಕಲ್ದಾಗ ಕಾರ್ಖಾನೆ ಬೆಲೆ ನಿಗದಿ ಮಾಡುವ ಚಾಲೂ ಮಾಡೋಂಗಿಲ್ಲ ಯಾಕಂದ್ರೆ ಕಬ್ ನಂಬದತ್ತೆ ನಾವು ವರ್ಷ ಗಂಟೆ ಗಡಿ ಬೀಳಿತು ಯಾಕಂದ್ರೆ ಕಬ್ ಕಟ್ಟಾದ್ರೆ ಮತ್ ಮಾಡುದು ಸದಿನ್ ಕಬ್ ಮುಂದಿನ ವರ್ಷ ಮಾಡ್ರೆ ನಾವು ಕಾಯ್ಬೇಕಾಗ್ತತಿ ಅದಕ್ಕಾಗಿ ಯೋಗ್ಯವಾದ ರೇಟ್ ಅನ್ನ ಘೋಷಣೆ ಮಾಡ್ಲಿ ಅಂತೇಳಿ ಕೂಡ ಎಲ್ಲಾ ಇಡೀ ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಕೂಡ ಮನೆ ಆ ಕಾರ್ಖಾನೆ ಮಾಡುದು ಅಲ್ಲಿ ಕೂಡ ಬಂದ್ ಮಾಡಿ ಹೋರಾಟ ಮಾಡಿದ್ರು ಇನ್ನೂ ಕೂಡ ಬಿಟ್ಟಿಲ್ಲ ಎಲ್ಲಾರು ಕೂಡ ಬೆಲೆ ನಿಗದಿ ಮಾಡಿ ಚಾಲೂ ಮಾಡಲಿ ಅನ್ನೋಂತ ಒತ್ತೈತಿ ನಾವು ಕೂಡ ಇವತ್ತ ಡಿಸ್ಕಷನ್ ಮಾಡಿರಿ ಇವತ್ತ ಅವ್ರದ ನಮ್ಮ ಹಿರಿಯರದ ಇವತ್ತು ಕುಂದಿತಿ ಕಾರ್ಯಕ್ರಮ ಮಾಡತ್ತಿರಿ ಖುಷಿ ಇದ್ರೊಳಗೆ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡ್ತಕ್ಕಂಥದ್ದು ಕೂಡ ಒಂದು ನಿರ್ಣಯ ತಗೋಳಿ ಮತ್ತು ನೀವು ಎಫ್ ಆರ್ ಪಿ ನೋಡಕ್ಕೆ ಹೋಗ್ಬೇಡ್ರಿ ಎಫ್ ಆರ್ ಪಿ ನಮಗೆ ಅದು ಮೋಸದ ಬೆಲೆ ಇತ್ತು ಎಫ್ ಆರ್ ಪಿ ಸರಿ ಯಾಕಂದ್ರೆ ಎಫ್ ಆರ್ ಪಿ ಯಾವತ್ತೂ ಕೂಡ ಎಂದೂ ಕೂಡ ಒಪ್ಪಿಲ್ಲ ಆ ಕಾರಣಕ್ಕಾಗಿ ನಮಗ ಒಂದು ಯೋಗ್ಯವಾದ ರೇಟನ್ನ ಘೋಷಣೆ ಮಾಡ್ರಿ ಮತ್ತದ ಕೂಡ ಇಲ್ಲಿ ಅದ ಡಿಜಿಟಲ್ ಕಾಟ ಕೂನ್ಸಿಲ್ಲ ಡಿಜಿಟಲ್ ಕಾಟಾ ಒಳಗೆ ಏನ್ ಮಾಡ್ರಿ ಅದ್ರೊಳಗೆ ಕಂಪ್ಯೂಟರ್ ಐತೆ ಬಿಟ್ರ್ ಹಾ ನಾವಾಗ ಇರೋದತಿ ಈಗ ಸಿಸ್ಟಮೆಟಿಕ್ ಏನೈತ್ರಿ ಸಿಸ್ಟಮ್ ಒಳಗೆ ಇರೋದೈತಿ ಕಂಪ್ಯೂಟರ್ ಏನ್ ಡಿಜಿಟಲ್ ಕಾಟ ಇರೋದಿಲ್ಲ ಅಲ್ಲಿ ಡೈರೆಕ್ಟ್ ಇಂಡಿಕೇಟರ್ ಇಂಡಿಕೇಟರ್ ಟು ಡೈರೆಕ್ಟ್ ಡಿಸ್ಪ್ಲೇ ಇರಬೇಕು ಕಂಪ್ಯೂಟರ್ ಒಂದು ವೈರ್ ಬಿಟ್ರಿ ಮತ್ತೆ ಪ್ರಿಂಟರ್ಗೊಂದು ವೈರ್ ಬಿಟ್ರಿ ಪ್ರಿಂಟರ್ ಒಂದು ವೈರ್ ಬಿಡ್ರಿ ಅದಕ್ಕೆ ಸ್ಕ್ಯಾನ್ ಮಾಡ್ರಿ ಸ್ಕ್ಯಾನ್ ಮಾಡಿ ಅದನ್ನ ನೀವು ನಿಮ್ಗೆ ಟಚ್ ಇಟ್ಕೋರಿ ನೀವು ಕಂಪ್ಯೂಟರ್ ನೀವು ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ ಬೇರೆ ಕಾರ್ಖಾನೆಗಳು ಕೆಲವು ಕಂಪ್ಯೂಟರ್ದಾಗ ಅಡ್ಜಸ್ಟ್ಮೆಂಟ್ ಮಾಡಿ ಸಾಫ್ಟ್ವೇರ್ ರೆಡಿ ಮಾಡಿ ಇಲ್ಲಿ ಹತ್ತು ಟನ್ ಬಂದ್ರೆ ಒಂಬತ್ತು ಟನ್ ಹೊಡೆದು ಕಡೆ ನಾಲ್ ಒಂಬತ್ತು ಟನ್ ತೋರಿಸ ಅದಕ್ಕಾಗಿ ದಯವಿಟ್ಟು ಆ ಕಂಪ್ಯೂಟರ್ ಕೂಡ ಇವತ್ತ ಈಗಾಗಲೇ ಜಿಲ್ಲಾಧಿಕಾರಿ ಶುಗರ್ ಕಮಿಷನರ್ಗೆಲ್ಲ ಮಾತಾಡಿದ್ವು ಬಹುಶಃ ಒಂದ್ ಎರಡು ಮೂರು ವರ್ಷ ಮೀಟಿಂಗ್ ಮಾಡ್ತಾರ ಕೊಟ್ಟ ಏನು ಎರಡು ವೈರ್ ಹೋಗ್ತಲ್ಲ ಒಂದು ವೈರ್ ಸೀಸ್ ಮಾಡಿಸ್ತು ಮಾಡಲೇಬೇಕು ನಮ್ಮದಲ್ಲ ಶುಗರ್ ಆಗೈತೆ ಅದನ್ನ ಇನ್ನೂ ಮಾಡಿಲ್ಲ ಈಗ ಮಾಡ್ಬೇಕಾಗೈತಿ ಅದ್ರು ಕೂಡ ನಾವು ಹುಷಾರಾಗಿ ಇವತ್ತ ತಾವು ಕೂಡ ಅದನ್ನ ಬಂದ್ ಮಾಡ್ರಿ ಅಂತ ಒತ್ತಾಯ

ಜಿಲ್ಲಾ ಉಸ್ತುವಾರಿ ಅವರು ಮಾಡ್ಲಿ ಅಂತ ಹೇಳಿ ಹತ್ತಾರ ಅವ್ರು ಇದ್ದಾರೆ ಪ್ರಭಾಕರ್ ಕೋರೆ ಮಾಡ್ಲತ್ತೇಳಿ ಅವ್ರು ಹತ್ತಾರ ಅವ್ರು ಇದ್ದವ್ರು ಕಟ್ಲಿ ಮಾಡ್ಲತ್ತಾರ ಇವ್ರ ಇದ್ದವ್ರು ಮತ್ತೊಬ್ಬರು ಹೇಳ್ತಾರೆ ಮತ್ತೊಬ್ಬರು ಹೇಳ್ತಾರೆ ಇಲ್ಲಿ ನಾವು ಸಹಾಯ ಆಯ್ತು ತಕ್ಷಣ ಮಾಡ್ರಿ ಯಾಕಂದ್ರೆ ಏನಾಗತ್ತಿ ನಮ್ಮ ಭಾಳ ಹಾಳಾಗತ್ತಿಲ್ಲ ಈ ಕಾರ್ಖಾನೆ ಅವರ ವ್ಯವಸ್ಥೆ ಎಲ್ಲ ಹೊಂದಾಣಿಕೆ ಇರ್ತೀರಿ ನೀವು ನಮ್ಮ ಬದುಕ ಒದ್ದಾಯ್ಡು ಸಹಾಯ ಆತುನು ಅವ ರೈತರಿಗೆ ಲಾಭ ಆಕೈತಿ ಅಂತೇಳಿ ನಾವು ಒದ್ದಾಯ್ಡು ಸಹಾಯ ಈ ಸಲ ಆದರೂ ಕೂಡ ಕಾರ್ಖಾನೆ ರೀ ಹೇಗಿಟ್ಟುದು ಒಂದು ಚಲೋ ರೇಟ್ ಘೋಷಣೆ ಮಾಡಿ ಎಲ್ಲ ಕೂಡ ಮಾತಾಡ್ಕೊಂಡು ಚಲೋ ನಿಮ್ಮ ರೈತರು ಉಳಿದ್ರೆ ಈ ಕಾರ್ಖಾನೆ ಪ್ರಥಮವಾಗಿ ಬೆಳಗಾವಿ ಜಿಲ್ಲಾ ರೈತ ಸಂಘದ ನಾನು ಹಿಡಮಿಶಿ ಹೊತ್ತಿರೇ ಸ್ವಾಗತ ಮಾಡ್ತೇನೆ ಈಗೇನು ನೀವು ರೈತ ಸಂಘ ಪರವಾಗಿ ಬಂದಿದೆ ಇದು ಬಹಳ ಅಭಿಮಾನ ಗೋಷ್ಠ ಇದು ಒಂದು ಇದ್ದು ಅಪ್ಪನಿ ಅವರ ಕುಂತರ ಅಭಿವಾದ ಮಾಡ್ತೇನೆ ಮತ್ತು ರೈತ ಸಂಘ ಏನೇ ಪ್ರತಿಯೊಂದು ಕಾರ್ಖಾನೆ ಹೋಗಿ ಮನವಿ ಕೊಟ್ಟು ಬಂದಿದೆ ಹಾಗೂ ನಾವು ದಿಕ್ಕಿಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹಿರಿಯ ಕಾರ್ಖಾನೆ ಎಲ್ಲ ರೈತರ ಎಲ್ಲ ಕಾರ್ಖಾನೆ ಅಧ್ಯಕ್ಷರು ಈ ಜಿಲ್ಲೆಯ ಉಸ್ತುವಾರಿ ಮಕ್ಕಳು ಪ್ರಭಾಕರ ಪುರಿ ಇರ್ಬೋದು ಅನ್ನಸಭ ಜಿಲ್ಲೆ ಇರ್ಬೋದು ಜಗ ಇರ್ಬೋದು ಭಕ್ತನ ಜಾಗ ಇರ್ಬೋದು ಇವರೆಲ್ಲಾರು ಗೊತ್ತು ನೀವು ಏನು ಕರ್ನಾಟಕ ಸಹಕಾರ ಸಂಘ ಐತಿ ಅವ್ರ ಕಡೆ ಕಟ್ಟಿರ್ಬೇಕು ಇವರು ಮಹಾರಾಷ್ಟ್ರದಲ್ಲಿ ರಾಷ್ಟ್ರೀಯ ಲಡರ ಶಕ್ತಿ ಅವರ ಅವ್ರ ನೇತೃತ್ವದಲ್ಲಿ ಮನೆ ದೊಡ್ಡ ದೇಶ ಹೂ ಸ್ಪರ್ಶಿಸ್ತು ಅಲ್ಲಿಯೂ ನಿಮ್ಮ ಜನ ಹೋಗಿದ್ರು ನಾಲ್ಕು ಜನ ಬಂದಿತ್ತು ಅಲ್ಲಿ ಚರ್ಚೆ ಆಗೈತೆ ನಾವಂತೂ ಯಾನಿಗೆ ನಿರ್ಣಯ ತಗೋತಾರೆ ಆ ನಿರ್ಣಯಕ್ಕೆ ನಾವು ಬದ್ಧವಾಗಿರ್ತೇವೆ ಎರಡು ಕೃಷಿ ಕಾರ್ಖಾನೆಗೆ ಎಲ್ಲೂ ಹಿಂದಿಲ್ಲ ಏನು ಚಿಕ್ಕೋಳಿಯವರು ಕೊಡ್ತಾರೆ ಏನು ಅವ್ರು ಕೊಡ್ತಾರೆ ಏನು ನಮ್ಮ ಇವರು ಕೊಡ್ತಾರೆ ನಮ್ಮ ನನ್ನ ಕೊಡ್ತಾರೆ ಬಾಗೇವಾಡಿ ಕೊಡ್ತಾರೆ ಸಂಗಮ್ ಕೊಡ್ತಾರೆ ಅವ್ರಿಗೆ ನಾವು ಎಲ್ಲೂ ಹಿಂದೆ ಇರೋಂಗಿಲ್ಲ ಮತ್ತು ನೀವು ಯಾರು ಬಂದಿರಿಂದ ಸ್ವಾಗತ ಮಾಡಿ ನಿಮ್ಮ ಮನವಿಗೆ ನಾವು ಪೂರ್ಣ ದಾಖಲು ಕೊಡ್ತೇವೆ ಹೇಳಿ ನಾವು ಮಾಡ್ತೇವೆ ಎಲ್ಲ ಊರಾಗೆಲ್ಲ ಮನೆಯಲ್ಲೇ ರೈತರು ಅದಾರ ಏನು ಪೊಗ್ನಿ ಉಣ್ಣೆಯ ಸಿಸ್ಟಮ್ ಐತಿ ಈ ಸಿಸ್ಟಮ್ ಅದರ ಡಿಸ್ಟರ್ಬ್ ಆಗ್ಬಾರ್ದು ಅದಕ್ಕೆ ನಿಮ್ಮ ಗಮನಕ್ಕೆ ಇನ್ನೂ ಒಂದು ಸಂಕೇಶ್ವರ ಸುತ್ತಮುತ್ತ ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ದಾಗ ಕಬ್ಬಣ್ಣ ತಂದಿರಪ್ಪ ಅಂದ್ರೆ ಇಲ್ಲಿ ಕಟಾವು ಸಾಗಾಣಿಕೆಗೆ ಏನು ಮೂರ್ ನಾಲ್ಕುನೂರು ವೇಸ್ಟ್ ಖಾರ್ಚ್ ಮಾಡಿದ್ರ ಹದಿನೈದು ರೈತ ನಾವು ಮಾಡ್ತಾರ ನಾವಂತೂ ನಾವು ಮಾಡ್ತೇವೆ

ನಾನು ವಿನಂತಿ ಮಾಡ್ತೇನೆ ನೀವು ಸಕ್ಕರೆ ಹೆಂಗೆ ಮಾಡಬೇಕು ನಾವು ಕೊಡ್ಬೇಕು ಮತ್ತು ನಿಮ್ಮ ಅಂಜಿಕೆ ಮಾಡಿ ನಾವು ನಿಮ್ಗೆ ಬಿಲ್ಲ ಬಿಡುಗಡೆ ಮಾಡ್ತೇವೆ ನಾವು ಯಾರಿಗಿಕ್ಕೆ ಕಮ್ಮಿ ಕೊಡಂಗಿಲ್ಲ ಏನು ಚಿಕ್ಕೋಡಿ ನಿಪ್ಪಾನಿ ಅಂತ ಕೊಡ್ತಾರಲ್ಲ ಅವ್ರು ನಾವು ದರ ಕೊಡ್ತೇವೆ ಎಲ್ಲರೂ ಕೂಡ ನೀವು ಬಂದು ಸ್ವಾಗತ ಮಾಡ್ತೇವೆ ಬಟ್ ಅಲ್ಲಿವರೆಗೆ ಎಲ್ಲರೂ ಕಾರ್ಖಾನೆ ಚಾಲೋ ಮಾಡಬಾರ್ದು ಬಲೇ ನಿಗದಿ ಮಾಡಿ ಚಾಲೋ ಮಾಡಿರತ್ತೆ ಸ್ವಲ್ಪ ಎಲ್ಲರು